Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ 9:45 ಆಗೈತೆ ನೋಡ್ರಿ ಟೈಮ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ಹೋಟ್ ಐತಿ, 7ನೇ ತಾರೀಕೆಲ್ಲ, ಮಂಗಳವಾರ ಇವತ್ತು. ಇವತ್ತು ಹೋಟ್ ಐತಿ, ಹೋಟ್ ಹಾಕಕ್ಕೆ ಹೋಗ್ಬೇಕು. ಅದಕ್ಕೆ ಪಟ ಪಟ ಅಡುಗೆ ಮಾಡತ್ತೀನಿ. ಏನೆಲ್ಲ ಅಡುಗೆ ಮಾಡಾಕತ್ತೀನಿ ಅನ್ನೋದು ತೋರಿಸ್ತೀನಿ ಬರ್ರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ಅಂತ ನೋಡ್ಕೊಂಬರ್ರಿ. ಶೆಕೆ ಅಂತೂ ಭಾಳ ಅದ. ಇಲ್ಲಿ ಫ್ಯಾನ್ ಹಚ್ಕೊಂಡೆ ಅಡುಗೆ ಮಾಡಾಕತ್ತೀನಿ. ಟೇಬಲ್ ಫ್ಯಾನ್ ಐತಿ, ಟೇಬಲ್ ಫ್ಯಾನ್ ಹಚ್ಕೊಂಡು ಅಡುಗೆ ಮಾಡತ್ತೀನಿ. ಯಪ್ಪ, ಸಾಕಾಗಿ ಹೋಗ್ಯದ ಬಿಸಿಲು ಕಾಲಾಗ. ಏನೇನೆಲ್ಲ ಅಡುಗೆ ಮಾಡಿ, ಚಪಾತಿ ಮಾಡಿಟ್ಟಿನಿ ಈಗ ಸ್ವಲ್ಪ. ಇಲ್ಲಿ ರಾಜಗಿರಿ ಪಲ್ಯ ತೊಳೆದಿಟ್ಟಿನಿ. ಆಮೇಲೆ ನುಗ್ಗಿಕಾಯಿ ಸಾರು ಮಾಡೋಕೆ ಬ್ಯಾಳೆನೂ ಕುದಿಸ್ಕೊಂಡಿಟ್ಟಿನಿ, ನುಗ್ಗಿಕಾಯಿನೂ ಕುದಿಸೀನಿ. ಇಲ್ಲಿ ಬೆಂಡೆಕಾಯಿ ಚಟ್ನಿ ಕುಟ್ಬೇಕಂತಂದು. ಇದ್ರಾಗ ನಮ್ಮ ಮನ್ಯಾಗ ಮೂರು ಮಂದಿಗೆ ಮೂರು ಥರ ಬೇರೆ ಬೇರೆನೇ ಆಗೈತಿ ಈಗ. ಅದು ಡೈಲಿ ಹಿಂಗೆ ಮಾಡಂಗಿಲ್ಲ. ಇವತ್ತೇ ಅದೇನಾಯಿತು, ಅಕಸ್ಮಾತಾಗಿ ಬ್ಯಾಳೆ ನಿನ್ನೆ ರಾತ್ರಿ ಕುದಿಸಿದ್ದೆ ನಾನು. ಬೇರೆ ಏನೋ ಮಾಡ್ಬೇಕಂತ ಮಾಡಿದ್ದೆ. ನಮ್ಮ ಮನೆಯವರು ಬಿಸ್ಲಾಗ ಹೋಗಿ ಬಂದರು. ನಾನು ಬೇಡ, ಅದೇನು ಮಾಡಬೇಡ, ಸುಮ್ಮ ಲೈಟಾಗಿ ಏನಾರು ಮಾಡೋಣ. ಸುಮ್ಮ ಲೈಟಾಗಿ ಒಂದು ಸ್ವಲ್ಪ ನಾಷ್ಟ ಮಾಡಿದ್ದೆ, ತಿಂದೆವು. ಹಾಗೆ ಅದು ಫ್ರಿಜ್ನಾಗೆ ಇಟ್ಟಿದ್ದೆ. ಈಗ ಬೇಳೆ ಸಾಂಬಾರು ಮಾಡ್ಬೇಕಂತಂದು. ಆಮೇಲೆ ರಾಜಗಿರಿ ಪಲ್ಯ ತಂದಿದ್ದೆ ಐತಾರ. ಅದು ರಾಜಗಿರಿ ಪಲ್ಯ ಮೂರು ಸೂಡು ತಂದಿದ್ದೆ. 10 20 ರೂಪಾಯಿ ಮೂರು ಸೂಡು ಅಂದಿದ್ರು, ಮೂರು ಸೂಡು ತಂದಿದ್ದೆ. ಅದಕ್ಕೆ ಅರ್ಧ ಹೋಳಿ ಮಾಡ್ಬೇಕಂತಂದು ರೊಟ್ಟಿನೇ ಮಾಡಬೇಕಾಗಿತ್ತು. ರೊಟ್ಟಿ ಹಿಟ್ಟು ಖಾಲಿ ಆಗೈತಿ, ಜೋಳನೂ ಖಾಲಿ ಆಗ್ಯಾವು. ಜೋಳ ತಂದು ಹಸನು ಮಾಡಿ ಬೀಸ್ಕೊಂಡು ಬಂದು ರೊಟ್ಟಿ ಮಾಡ್ಬೇಕಲ್ಲ, ಅಷ್ಟು ತನಕ ರಾಜಗಿರಿ ಪಲ್ಯ ವೇಸ್ಟ್ ಆಕೈತಿ. ಮತ್ತು ಮುಂದಿನ ವಾರ ಮತ್ತೆ ತರ್ಬೇಕಂತಂದು ಈಗ ರಾಜಗಿರಿ ಪಲ್ಯ ಚಪಾತಿಗಳನ್ನು ಚಂದ ಹತ್ತದ. ಈಗ ದೇವ್ರ ಪೂಜೆನೇ ಆಗೈತಿ. ಹೂ ಒಂದೇ ಏರ್ಸಿಲ್ಲ. ಈಗ ಬ್ಯಾಸ್ಗೆ ದಿನ ಕಟ್ಟ ಹೂವನ್ನೇ ಆಗಲ್ಗ್ಯಾವ. ಇವು ಮಲ್ಲಿಗೆ ಹೂವು ಆಗಕತ್ತಾವಂದ್ರೆ ಅವು ದೇವ್ರ ಮೇಲೆ ಚಂದ ಕುಂಡ್ರಂಗಿಲ್ಲ. ನಮ್ಮ ಗಿಡದಾಗ ನೋಡ್ರಿ, ಮಲ್ಲಿಗೆ ಹೂವು ನನಗೆ ಕಟ್ಲಕ್ಕೆ ಭಾಳ ಇಷ್ಟ, ಕಟ್ಟೋಕ್ಕೂ ಇಷ್ಟ, ಹಾಕೊಳಕ್ಕೂ ಇಷ್ಟ. ನನಗೆ ಯಾವಾಗಲೂ ಸತತ್ತು ಹೂ ಕೊಟ್ಟರೆ ನಾ ಸತತ್ತು ಹೂ ಮುಡ್ಕೋತೀನಿ. ನನ್ನ ಫೇವ್ರೇಟು ಮಲ್ಲಿಗೆ ಹೂವು. ಮತ್ತು ಯಾವ ಹೂವನೂ ಇಷ್ಟ ಆಗಲ್ಲ, ಗುಲಾಬಿ ಇಷ್ಟ ಆಗಲ್ಲ, ಯಾವ ಹೂವು ಇಲ್ಲ, ಮಲ್ಲಿಗೆ ಹೂವನೇ ಇಷ್ಟ ಆಕೈತಿ ನನಗೆ. ಬರ್ರಿ, ಇವತ್ತು ಹೋಟ್ ಹಾಕಿ ಬರ್ತೇವೆ. ಹೆಂಗೆ ಹೋಕ್ಕೈತಿ, ಏನೆಲ್ಲ ಆಗ್ತೈತೆ ಅನ್ನೋ ತೋರಿಸ್ತೀನಿ. ಅಲ್ಲಿ ಹೋಟಿಗೆ ಹೋದ್ರೆ ಏನೂ ವೀಡಿಯೋ ಮಾಡಲ್ಲ, ಬರೀ ಹೋಗಾಕರ ನಿಮ್ಗೆ ಅಪ್ಡೇಟ್ ತಿಳಿಸ್ತೀನಿ ಅಷ್ಟೇ. ಹೊಂಟಿನ ತಂದು ಅಲ್ಲೇನು ವೀಡಿಯೋ ಮಾಡೋಕೆ ಅಲಾವಿರಲ್ಲ, ಬೈತಾರಲ್ಲಿ ವಿಡಿಯೋ ಮಾಡೋಕೆ. ಈಗ ಪಟ ಪಟ ಅಡುಗೆ ಮಾಡ್ತೀನಿ. ಬರ್ರಿ, ಏನೇನು ಮಾಡ್ತೀನೋ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಎಂತ ನೋಡ್ಕೊಂಬರ್ರಿ.
ಬೆಂಡೆಕಾಯಿ ಸ್ವಲ್ಪ ಇದ್ದು ಪಲ್ಯ ಮಾಡ್ಬೇಕಂತ ಮಾಡಿದ್ದೆ. ಪಲ್ಯ ಅದು ಭಾಳ ಆತದ ತಂದು ಚಟ್ನಿ ಮಾಡಿದ್ರೆ ತಂದು ಚಟ್ನಿ ಮಾಡತ್ತೀನಿ. ಇವತ್ತು ಒಂದೇ ಪಲ್ಯ ಮಾಡ್ಬೇಕು ಅಂದ್ಕೊಂಡಿದ್ದೆ. ಪೈಲ ಬೆಂಡೆಕಾಯಿ ಪಲ್ಯ, ರಾಜಗಿರಿ ಪಲ್ಯ ಮಾಡ್ಬೇಕು ಅಂದ್ಕೊಂಡಿದ್ದೆ. ಫ್ರಿಜ್ನಾಗ ನಿನ್ನೆ ರಾತ್ರಿ ಬ್ಯಾಳೆ ಇಟ್ಟಿದ್ದು ನೆನಪೇ ಇಲ್ಲ. ಬೆಳಗ್ಗೆ ಫ್ರಿಜ್ ತೆಗಿಯಕ್ಕೆ ಹೋಗ್ತೀನಿ, ಆವಾಗ ಬ್ಯಾಳೆ ಇಟ್ಟಿನಂತ ನೆನಪಾಯಿತು. ಆಮೇಲೆ ಬ್ಯಾಳೆ ನುಗ್ಗಿಕಾಯಿನೂ ತಂದಿದ್ದೆ ರವಿವಾರ ಸಂತೆ ದಿನ. ನುಗ್ಗಿಕಾಯಿ ಹಾಕಿ ಸಾರು ಮಾಡಿದ್ರಾಯ್ತು ತಂದು ಸಾರು ಮಾಡತ್ತೀನಿ. ಈ ದಿನಕ್ಕೆ ಬಿಸಿಲು ದಿನಕ್ಕೆ ಬ್ಯಾಳೆ ಪಿತ್ತಾಗ್ತೈತಿ. ನಾನು ಒಂದು ರೆಸಿಪಿ ಮಾಡ್ಬೇಕಂತಂದು ನಿನ್ನೆ ರಾತ್ರಿ ಬ್ಯಾಳೆ ಕುದಿಸಿಟ್ಟಿದ್ದೆ. ಅದು ನಮ್ಮ ಮನೆಯವ್ರು ಬರ್ನ ಬ್ಯಾಡ ಬಿಸಿಲಾಗ ವಲ್ಲ, ನನಗೆ ಏನು ಊಟವಲ್ಲ, ನಾನು ಅವ್ರು ಊಟವಲ್ಲನ ಸುಮ್ಮನೆ ನಾವು ಲೈಟಾಗಿ ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಮಾಡಿಕೊಂಡು ತಿಂದೀವಿ. ಅದಕ್ಕೆ ಅದು ಹಾಗೆ ಫ್ರಿಜ್ನಾಗ ಇಟ್ಟಿದ್ದೆ. ಈಗ ಸಾಂಬಾರು ಮಾಡೋದ್ರೈತಂದು ಸಾಂಬಾರು ಮಾಡತ್ತೀನಿ. ಈಗ ಸಾಂಬಾರು ಎಣ್ಣೆ ಕಾಯಕ್ಕೆ ಹಾಕಿ ಜೀರಿಗೆ, ಸಾಸ್ವೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಕೆಂಪು ಖಾರ ಹಾಕಿ ಟೊಮೆಟೊ ಹಾಕತ್ತೀನಿ. ಟೊಮೆಟೊ ಅದ್ರಾಗ ಹಾಕಿ ಕುದಿಸಿದ್ದಿಲ್ಲ ನಾನು, ಹಾಗಾಗಿ ಟೊಮೆಟೊ 2 ಟೊಮೆಟೊ ಹಾಕಿ ಆಮೇಲೆ ಟೊಮೆಟೊ ಸಾಫ್ಟ್ ಆದಮೇಲೆ ಈಗೇನು ಬ್ಯಾಳೆ ಕುದಿಸ್ಕೊಂಡಿದ್ದಿಲ್ಲ ಅದನ್ನು ಬ್ಯಾಳೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಬ್ಯಾಳೆ ಸ್ವಲ್ಪ ಇನ್ನೂ ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕಾಗಿತ್ತು. ಅದು ಒಂದು ನಾ ರೆಸಿಪಿ ಮಾಡೋ ಸಲಂದ ಸ್ವಲ್ಪ ಈ ಕಡೆ ಬಿರುಸ್ನೂ ಇಲ್ಲ, ಈ ಕಡೆ ಮೆತ್ತಗೂ ಇಲ್ಲ, ಮೀಡಿಯಮ್ದಾಗೆ ಕುದಿಸ್ಕೊಂಡಿದ್ದೆ. ಅದು ಒಂಥರ ಹೊಸ ರೆಸಿಪಿ ಮಾಡ್ಬೇಕಂತೇಳಿ. ಆಮೇಲೆ ಈಗ ಸಾಂಬಾರು ಮಾಡ್ಬೇಕಂತ ಸಾಂಬಾರು ಮಾಡತ್ತೀನಿ. ಈಗ ನುಗ್ಗಿಕಾಯಿನೂ ಕುದಿಸ್ಕೊಂಡು ತಗೊಂಡೆ, ಅದನ್ನು ಇದ್ರಾಗ ಹಾಕ್ತೀನಿ. ನೀರು ಸಮೇತ ಹಾಕಬೇಕು, ಯಾಕಂದ್ರೆ ನುಗ್ಗಿಕಾಯಿ ಒಳಗಿನ ಅಂಶ ಎಲ್ಲ ಅದ್ರಾಗ ಹೋಗಿರ್ತದೆ. ಆಮೇಲೆ ಖಾರ ಉಪ್ಪು ಎಲ್ಲ ಹಾಕಿಬಿಡ್ತೀನಿ. ಇದು ಡಬ್ಬಿ ನನಗೆ ಭಾಳ ಅನುಕೂಲ ಆಗೈತಿ, ಆನ್ಲೈನ್ದಾಗ ತರಿಸಿದ್ದಲ್ಲ ಮೀಶೋದಾಗ, ಭಾರಿ ಯೂಸ್ಫುಲ್ ಆಗೈತಿ. ಯಾಕಂದ್ರೆ ಪಟ್ಟಣ ಪ್ರತಿಯೊಂದು ಖಾರದ್ದು, ಉಪ್ಪಿಂದು, ಅರಿಶಿಣದ್ದು ಡಬ್ಬಿ ತೊಗೊಳೋಕ್ಕಿಂತ ಪಟ್ಟಣ ಒಂದು ತೊಗೊಂಡ್ಬಿಟ್ಟೆ ಅಂದರೆ ಎಲ್ಲ ಅದ್ರಾಗೆ ಇರ್ತಾವೆ. ಪಟ ಪಟ ಹಾಕಿ ಜಾಗನೂ ಫೇಸ್ ಇರ್ತದೆ, ಅಂದ್ರೆ ಜಾಸ್ತಿ ಜಾಗನೂ ಹಿಡಿಯಂಗಿಲ್ಲ. ಈ ಕಡೆ ನಮ್ಗೆ ಪ್ರತಿಯೊಂದು ಡಬ್ಬಿ ತೆಗೆದು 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 ಹಾಕೋದು ನೆಸಸರಿ ಉಳಿಯಲ್ಲ.
ನಾನು ಯಾವಾಗಲೂ ಬೇಳೆ ಸಾಂಬಾರು ಮಾಡ್ಬೇಕಂದ್ರೆ ಎಲ್ಲ ತರಕಾರಿ ಹಾಕಿ ಆಮೇಲೆ ಟೊಮ್ಯಾಟೊದೆಲ್ಲ ಹಾಕಿ ಕುದಿಸ್ಕೊಂಡು ಆಮೇಲೆ ಸಾರು ಪಾಣೆ ಹೊಡಿತೀನಿ. ಟೊಮ್ಯಾಟೊ ಸಾರು ಬೇಳೆ ಸಾರು ಮಾಡ್ಬೇಕಾದ್ರೆ ಈಗ ಮೊದಲೇ ಆಲ್ರೆಡಿ ಬೇಳೆ ಕುದಿಸಿದ್ದಲ್ಲ, ಹಾಗಾಗಿ ಯಾವುದೇ ಥರ ತರಕಾರಿ ಹಾಕಲಿಲ್ಲ. ಹಾಗಾಗಿ ತರಕಾರಿ ಹಾಕ್ಲಾರೆ ಸಾಂಬಾರು ಸರಿ ಆಗಲ್ಲ ತಂದು ಅದಕ್ಕೆ ನುಗ್ಗಿಕಾಯಿ ಇದ್ದಲ್ಲ, ನುಗ್ಗಿಕಾಯಿ ಹಾಕಿ ಸಾಂಬಾರು ಮಾಡ್ಬೇಕಂತಂದು ಸಾಂಬಾರು ಮಾಡತ್ತೀನಿ. ನಿಮ್ಗೆ ಯಾವ ಥರ ಸಾಂಬಾರು ಇಷ್ಟ ಆಗ್ತದೆ? ವೆಜಿಟೇಬಲ್ಸ್ ಎಲ್ಲ ಹಾಕಿ ಸಾಂಬಾರು ಮಾಡೋದು ಇಷ್ಟ ಆಗ್ತದೆ, ಇನ್ನು ಈ ಥರ ಪ್ಲೇನಾಗಿ ಸಾಂಬಾರು ಇಷ್ಟ ಆಗ್ತದೆ? ನನಗೆ ಜಾಸ್ತಿ ಎಲ್ಲ ವೆಜಿಟೇಬಲ್ಸ್ ಹಾಕಿ ಸಾಂಬಾರು ಮಾಡಿದ್ರೆ ಸಾಂಬಾರು ಉಣೋದ್ರಾಗೆ ಅಂದ್ರೆ ಅನ್ನ ಸಾಂಬಾರು ಉಳ್ಳಿ ಚಪಾತಿ ಸಾಂಬಾರು ಎಲ್ಲ ತರಕಾರಿ ನಮಗೆ ತಿಂದಂಗೆ ಆಗ್ತೈತಿ. ಹಾಗಾಗಿ ಸಾಂಬಾರು ಈ ಥರ ಮಾಡ್ತೀನಿ. ಆಮೇಲೆ ಸಣ್ಣಗೆ ಗ್ಯಾಸ್ ಫ್ಲೇಮ ಸಣ್ಣಿಟ್ಟು ಕುದಿಸ್ತೀನಿ. ಕುದಿಸ್ತೀನಿ ಅಂದ್ರೆ ಅದು ಎಷ್ಟು ಕುದಿಸ್ತಿ ಅಷ್ಟು ಸಾಂಬಾರದ ರುಚಿ ಬಿಡ್ತದಂತ. ಹುಣ್ಸೆ ಹುಳಿ ಸ್ವಲ್ಪ ಹಾಕಿದೆ. ಈ ಬೇಸ್ಗೆ ದಿನಕ್ಕೆ ಸ್ವಲ್ಪ ನಾವು ಹುಣ್ಸೆ ಹುಳಿ ಹಾಕಿದ್ರೆ ಅಡುಗೆ ಯಾವುದೇ ಅಡುಗೆ ಹಾಳಾಗಂಗಿಲ್ಲತ್ತ ನಮ್ಮ ಅಜ್ಜಿ ಹೇಳ್ತಿದ್ರು ನನಗೆ. ಹಾಗಾಗಿ ನಾ ಈ ಬ್ಯಾಸ್ಗೆ ಬತ್ತಂದ್ರೆ ಪ್ರತಿಯೊಂದಕ್ಕೂ ಸ್ವಲ್ಪ ಹುಣ್ಸೆ ಹುಳಿ ಹಾಕ್ತೀನಿ. ಟೊಮ್ಯಾಟೊ ಕಡಿಮೆ ಹಾಕಿ ಹುಣ್ಸೆ ಹುಳಿ ಜಾಸ್ತಿ ಹಾಕಿ ಸಾಂಬಾರು ಮಾಡ್ತೀನಿ. ಯಾವಾಗ ಸಾಂಬಾರಾಯಿತು, ಪಲ್ಯ ಆಯಿತು, ಯಾವುದೇ ಅಡುಗೆ ಹೀಗೆ ಮಾಡ್ತೀನಿ. ಈಗ ಆಯ್ತು ನೋಡಿರಿ ಫೈನಲಾಗಿ. ಈಗ ಗ್ಯಾಸ ಬಂದ್ ಮಾಡಿ ಆಮೇಲೆ ಬೆಂಡೆಕಾಯಿ ಹುರಿಕ ಸ್ವಲ್ಪ ಕಡಿಮೆ ಅದು ಅಂದ್ರೆ ಪಲ್ಯ ಮಾಡೋರು ಯಾರಿಗೆ ಸಾಲಲ್ಲ ಅಂತಂದು ಚಟ್ನಿ ಕುಟ್ಟಿದ್ರೈತೆ ಚಟ್ನಿ ಮಾಡಿಬಿಟ್ಟೆ. ನಾನು ಬೆಂಡೆಕಾಯಿ ಪಲ್ಯ ಮತ್ತು ರಾಜಗಿರಿ ಪಲ್ಯ ಮಾಡ್ಬೇಕಂತ ಅಂದ್ಕೊಂಡು ಮಾಡಿದ್ದೆ. ಆಮೇಲೆ ಸಾಂಬಾರು ಮಾಡಿದ್ರೆ ಸಾಂಬಾರನ್ನು ಚಪಾತಿ ಕೂಡ ಹಚ್ಕೊಂಡು ತಿನ್ಲಿಕ್ಕೆ ಬರ್ತದೆ ಅಂತೇಳಿ ಬೆಂಡೆಕಾಯಿ ಚಟ್ನಿ ಕುಟ್ಟಿರತ್ತೆ ಅಂತಂದು ಬೆಂಡೆಕಾಯಿ ನಾ ಕುಟ್ಟಕತ್ತಿದ್ದೆ. ನನ್ನ ಮಗಳು ಮಮ್ಮಿ ನಾ ಕುಟ್ತೀನಿ ಅಂತಂದು
ಬಂದು ಯಾಕಿರ್ಲಕ್ಕ ಕೊಟ್ಟಂತಂದು. ಅವ್ರಿಗೆ ಸಾಲಿ ಸುಟ್ಟಿ ಐತಲ್ಲ, ಹಂಗಾಗಿ ಬೇಸ್ರ ಆಗಿಬಿಟ್ಟದ. ಆಮೇಲೆ ಇಲ್ಲಿ ನಮ್ಮ ಮಾವರಿಗೆ ಹೋಟ್ ಹಾಕಕ್ಕೆ ಕರ್ಕೊಂಡು ಹೊಂಟ್ರು ನಮ್ಮ ಮನೆಯವರು. ಅವರು ಹೋಟ್ ಹಾಕಬೇಕಲ್ಲ, ಹಾಗಾಗಿ ಇನ್ನು ಅವ್ರಿಗೆ ನಡ್ಯಾಕೆ ಬರೋಂಗಿಲ್ಲ, ಯಾಕಂದ್ರೆ ಇನ್ನು ಕಾಲು ಬ್ಯಾನೆ ಐತಿ. ಹಾಗಾಗಿ ಇನ್ನು ಕಾಲು ಊರಂದ್ರೆ ಡಾಕ್ಟ್ರ್ ಅಂದ್ರೂ ಸ್ವಲ್ಪ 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 ಊರ್ತಾರೆ, ಪೂರ್ತಿ ಕಾಲು ಊರಕ್ಕೆ ಬರೋಂಗಿಲ್ಲ. ನಮ್ಮ ಅತ್ತೆ ನಮ್ಮ ಮಾವ ಇಲ್ಲೇ ಅದಾರ. ಅವರು ಜಾತ್ರೆಗೆ ಬಂದಿದ್ರು, ಅವ್ರು ಇಲ್ಲೇ ಅದಾರ, ಹೋಗಿಲ್ಲ. ಆಚೆ ಕಡೆ ಮನ್ಯಾಗೆ ಅದಾರ. ನಾವು ಇಬ್ಬರು ಹೋಟ್ ಹಾಕಿ ಬಂದೆವು ನೋಡ್ರಿ. ಅಲ್ಲೇನು ವಿಡಿಯೋ ಮಾಡಲಿಲ್ಲ, ಹಂಗಾಗಿ ಫೋಟೋನೇ ನಿಮ್ಗೆ ಶೇರ್ ಮಾಡ್ಕೊಂಡೀನಿ. ಈಗ ಊಟ ಮಾಡಾಕತ್ತೇವೆ ನೋಡ್ರಿ. ನಮ್ಮ ಮನೆಯವ್ರಿಗೆ ಹಚ್ಚಿ ಕೊಡತ್ತೀನಿ ಊಟಕ್ಕೆ. ಅವ್ರು ಊಟ ಆದಮೇಲೆ ನಾವು ಊಟ ಮಾಡೋದ್ರೈತಂತು. ಈ ಟೈಮ್ 12:30 ಆಗೈತೆ ನೋಡು. ಒಟ್ಟು ಈಗ ಬಿಸಿಲು ದಿನಕ್ಕೆ ಊಟನೇ ಹೋಗಂಗಿಲ್ಲ. ಬೆಳಗ್ಗೆನೇ ಏನು ಸ್ವಲ್ಪ ಚಹಾ ಬಿಸ್ಕೆಟ್ ಅದು ಇದು ತಿಂದಿರ್ತೀವಲ್ಲ, ಒಟ್ಟು ಹಸಿವು ಆಗಲ್ಲ. ಬರೀ ಗಳಿಗೊಮ್ಮೆ ಗಳಿಗೊಮ್ಮೆ ನೀರು ಕುಡಿಸಿ ಹೊಟ್ಟೆ ಫುಲ್ ಆದಂಗೆ ಆಗ್ಬಿಡ್ತದೆ. ಹಾಗಾಗಿ ಈಗ 12:30 ಆಗೈತಿ. ಈಗ ಅವ್ರು ಊಟ ಮಾಡತ್ತಾರ, ಅಪ್ಪ ಮಗಳು ಅವರಿಬ್ಬರು. ಊಟ ಆದಮೇಲೆ ನಾನು ಊಟ ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀವಿ. ನಾವು ಡೈಲಿ ಈಗ ಬ್ಯಾಸ್ಗೆ ಬತ್ತಂದ್ರೆ ಮಧ್ಯಾಹ್ನ 1 ಗಂಟೆಗೆ ಅಂಗಡಿ ಮುಚ್ಚಿಬಿಡ್ತೀವಿ. ಮುಚ್ಚಿ ಒಂದು 2 ತಾಸು 1 ತಾಸು ರೆಸ್ಟ್ ಮಾಡಿ ಮತ್ತು ಮಧ್ಯಾಹ್ನ ತೆಗಿತೀವಿ. ಹಾಗಾಗಿ ಈಗ ನೋಡಿರಿ, ಸೌತೆಕಾಯಿ ಗಜ್ಜರಿ ಎಲ್ಲ ಹಾಕ್ಕೊಂಡು ಊಟ ಮಾಡತ್ತೀವಿ. ಈಗ ಈ ದಿನಕ್ಕೆ ಸ್ವಲ್ಪ ಸೌತೆಕಾಯಿ ಹೆಚ್ಚು ತಿನ್ನಬೇಕು, ಯಾಕಂದ್ರೆ ನೀರಿನ ಅಂಶ ಹೆಚ್ಚಿರ್ತದಲ್ಲ, ಜಾಸ್ತಿ ಹೀಟ್ ಆಗಂಗಿಲ್ಲ. ಅದ್ರಾಗಂತೂ ಭಯಂಕರ ಅಂದ್ರೆ ಭಯಂಕರ ಹೀಟ್ ಆಗ್ತೈತಿ. ನಮ್ದಂತೂ ರೋಡಿಗೆಲ್ಲ ಗಾಡಿಗಳು ಜಾಸ್ತಿ ಓಡಾಡಿ ಭಯಂಕರ ಕಾವಾಗಿ ಬಿಡ್ತದೆ. ನೋಡ್ರಿ, ಅವರು ಮನ್ಕೊಂಡ್ರ, ಮಗಳು ಮನ್ಕೊಂಡಳ.
ನೋಡಿರಿ ಫ್ರೆಂಡ್ಸ, ಓಟ್ ಹಾಕಿ ಬಂದು ಊಟ ಮಾಡಿದೆ. ಊಟ ಮಾಡಿ ಸ್ವಲ್ಪ ಕುಂತೀನಿ. ಈಗ ಟೈಮ್ 1 ಗಂಟೆ ಆಗೈತಿ. ಸ್ವಲ್ಪ ಮಲ್ಕೋಬೇಕು, ಬಿಸಿಲು ಭಾಳ ಅದಲ್ಲ. ಬಿಸಿಲಿಗೆ ರಾತ್ರಿ ಒಟ್ಟು ದಗಿಯಾಗಿ ನಿದ್ದೆ ಹತ್ತಲ್ಲ. ಮಧ್ಯಾಹ್ನದಾಗ ಸ್ವಲ್ಪ ಊಟ ಮಾಡೋದು ಸಾಕು, ಕಣ್ಣು ಜಿಗ್ಲಕ್ಕೆ ಸ್ಟಾರ್ಟ್ ಆತ. ಆಲ್ರೆಡಿ ನನ್ನ ಮಗಳು ಮನ್ಕೊಂಡಾಳ, ಅವರು ಮನ್ಕೊಂಡ್ರ. ಈಗ ನಾನು ಒಂದು ಸ್ವಲ್ಪ ಮನ್ಕೋಬೇಕು. ಅಂಗಡಿ ಮುಚ್ಚಿ ಬರ್ತೀನಿ. ಅಂಗಡಿನ ತೆಗ್ದಿದ್ದೈತಿ. ಮಧ್ಯಾಹ್ನ ಒಂದು ಸ್ವಲ್ಪ ಮುಚ್ತೀವಿ, 1 ತಾಸು ಮುಚ್ತೀವಿ. ಮಧ್ಯಾಹ್ನ 1 ಗಂಟೆಗೆ ಮುಚ್ಚಿದೇವು ಅಂದ್ರೆ 2ರ ತನಕ ಮುಚ್ತೀವಿ. ಈಗ ಮುಚ್ಚಿ ಬರ್ತೀನಿ. ಮುಚ್ಚಿ ಬಟ್ಟೆನೂ ಏನೋ ಒಗ್ದಿಲ್ಲ. ದಿನ ಜಲ್ದಿ 7 ಗಂಟೆಗೆ ಒಗ್ದಿದ್ದೆ, ಇವತ್ತು ಯಾಕೋ ಒಲ್ಲೆ ಅನಿಸಿ ಒಗ್ದಿಲ್ಲ. ಈಗ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಬಟ್ಟೆ ಬಾಂಡೆ ಮಾಡ್ತೀನಿ. ಆಮೇಲೆ ಸಿಗ್ತೀನಿ ನಿಮ್ಗೆ. ಸ್ವಲ್ಪ ರೆಸ್ಟ್ ಮಾಡಿ ಬಂದು.
ಈಗ ಮಲ್ಕೊಂಡೆದ್ದು ಟೈಮ 3:30 ಆಗೈತೆ ನೋಡ್ರಿ. ಈಗ ಎದ್ದೀವಿ, ಕಲ್ಲಂಗಡಿ ಹಣ್ಣು ಹೊಳ್ಕೊಂಡು ತಿನ್ನತ್ತೀವಿ. ಡೈಲಿ ಮಧ್ಯಾಹ್ನದಾಗ ಅದು ರೂಢಿನೇ ಆಗಿಬಿಟ್ಟದ ನಮ್ಗೆ, ಮಧ್ಯಾಹ್ನದಾಗ ಕಲ್ಲಂಗಡಿ ಹಣ್ಣು ಹೊಳ್ಕೊಂಡು ತಿನ್ನೋದು. ಈಗ ಕಲ್ಲಂಗಡಿ ಹಣ್ಣು ಹೊಳಕೊಂಡು ತಿನ್ನಕತ್ತೀವಿ ನೋಡ್ರಿ. ಆಚೆ ಕಡೆ ನಮ್ಮ ಅತ್ತೆ ಮಾವ ಅದಾರ, ಅವ್ರಿಗೆ ಒಂದೆರಡು ಪೀಸ್ ಕೊಟ್ಟು ಬಾ ಅಂತಂದು ನನ್ನ ಮಗಳಿಗೆ ಕಳ್ಸಕತ್ತೀನಿ. ಅವ್ರ ಅಜ್ಜ ಅಜ್ಜಿಗೆ. ಅಂದ್ರೆ ಹೋಗಿದ್ಲು, ಹೋಗೋದ್ರಾಗೆ ಅವ್ರ ಅಜ್ಜ ಅಜ್ಜಿ ಮನ್ಕೊಂಡಿದ್ರತ್ತ, ಕೊಂಡಿ ಹಾಕ್ಯಾರ ಮಮ್ಮಿ ಮನ್ಕೊಂಡ್ರತ್ತಂದು. ಅದು ನಮ್ಮ ಮನೆಯೇ, ಅಂದ್ರೆ ಇಲ್ಲಿ ಜಾಗ ಸಾಲಲ್ಲ ತಂದು ಅಲ್ಲಿ ಇರ್ತಾರೆ ಅವರು. ಅಲ್ಲೇ ಅವ್ರದ್ದು ವ್ಯವಸ್ಥೆ ಮಾಡ್ಕೊತ ಅಲ್ಲೇ ಇರ್ತಾರೆ ಅತ್ತೆ. ಆಮೇಲೆ 4 ಗಂಟೆಗೆ ಇಷ್ಟೆಲ್ಲ ಒಗ್ಗರಣೆ ಬಾಂಡೆ ತಿಕ್ಕಿ ಆಮೇಲೆ ಇಷ್ಟೆಲ್ಲ ಒಗೆದು ಹಾಕಿದೆ. ಒಗೆದು ಹಾಕಿ ಬಂದು ಈಗ ಒಂದಿಷ್ಟು ನಮ್ಮಲ್ಲಿ ಹಿಂದೆ ಹೂವಿನ ಗಿಡ ಐತಲ್ಲ, ಹೂವು ಹರ್ಕೊಂಬರ್ಬೇಕಂತಂದು ಹೂವು ಹರ್ಕೊಂಡು ಬಂದು ಈಗ ಟೈಮ್ 5 ಗಂಟೆ ಆಗಿತ್ತು. ನಮ್ಮ ಮನೆಯವ್ರಿಗೆ ಚಹಾ ಮಾಡತ್ತಂದರು. ಅದಕ್ಕೆ ಮತ್ತು ಚಹಾ ಮಾಡೋರೈತೆ ಅಂತಂದು ಚಹಾ ಮಾಡತ್ತೀನಿ. ಇದು ನಿನ್ನೆ ಕಟ್ಟಿದ ಹೂವು ಫ್ರಿಜ್ನಾಗ ಇಟ್ಟು ಅಂದ್ರೆ ಹೆಂಗೆ ಮಗ್ಗಿರ್ತವೆ ಹಾಗೆ ಇರ್ತಾವೆ ನೋಡ್ರಿ. ಆಲ್ರೆಡಿ ಮತ್ತೊಂದು ಕಲ್ಲಂಗಡಿ ತಂದಿಟ್ಟಾರ. ಡೈಲಿ ಒಂದೊಂದು ನಮ್ಮ ಮನೆಯವ್ರು ಹೋಗಿರ್ತಾರಲ್ಲ ಜಳಕಿಗೆ ಆ ಕಡೆ ಈ ಕಡೆ, ಡೈಲಿ ಒಂದು ಕಲ್ಲಂಗಡಿ ಹಣ್ಣು ತಂದು ಇಟ್ಟಿರ್ತಾರೆ. ಯಾಕಂದ್ರೆ ಈ ಬೇಸಿಗೆ ದಿನಕ್ಕೆ ಒಂದು ಸ್ವಲ್ಪ ನೀರಿನ ಅಂಶ ಕಮ್ಮಿ ಆಗ್ತದೆ ತಂದು ಎನಿ ಟೈಮ್ ಕಲ್ಲಂಗಡಿ ಇಟ್ಟಿರ್ತೀವಿ. ಅರ್ಧ ಅರ್ಧ ಒಂದು ಹಣ್ಣೊಳಗೆ 2 ದಿನ ತಿಂತೀವಿ. ಈಗ ಚಹಾ ಮಾಡೀನಿ. ಚಹಾ ಮಾಡಿಕೊಂಡು ಎಲ್ರಿಗೆ ಚಹಾ ಹಾಕಿ ಕೊಡ್ತೀನಿ. ಈಗ ಎಲ್ರಿಗೆ ನನ್ನ ಮಗಳಿಗೆ ಹಾಲು ಹಾಕಿ ಕೊಡತ್ತೀನಿ. ನಾನು ನಮ್ಮ ಮನೆಯವ್ರು ಚಹಾ ಕುಡಿತೀವಿ. ಅದು ನಾನು ಇವತ್ತು ಹೇರ್ ಸ್ಟೈಲ್ ಒಂದು ಸ್ವಲ್ಪ ಚೇಂಜ್ ಮಾಡೀನಿ. ಅಂದ್ರೆ ಸ್ವಲ್ಪ ತುರುಬು ಟೈಪ, ಅದೇನು ಬನ್ ಅದು ಹಾಕಿಲ್ಲ. ಬರೀ ನಾನು ಜಸ್ಟ್ ಹಿಂಗೆ ಒಂದು ಕ್ಲಿಪ್ ಹಾಕಿ ಅದನ್ನು ಉಲ್ಟಾ ತೊಗೊಂಡು ಒಂದು ಪಿನ್ ಹಾಕಿಬಿಟ್ಟೀನಿ. ಎಷ್ಟು ಚಂದ ಕಾಣಕತ್ತೈತಿ ನೋಡಿರಿ. ಅದಕ್ಕೆ ಹೂ ಸುತ್ತೀನಿ. ಎಲ್ಲ ಮನೆಯವರು ಒಂದು ಫಿಲಮ್ ಹತ್ತಿತ್ತು, ಫಿಲಮ್ ನೋಡ್ಕೊಂತ ಕುಂತಿದ್ದೀವಿ ಎಲ್ಲರೂ. ಈಗ ಬಿಸಿಲು ದಿನಕ್ಕೆ ಅದೇ ಫಿಲಮ್ ನೋಡೋದು, ಬಿದ್ದು ಒದ್ದಾಡೋದು ಇದೇ ಇರ್ತದೆ. ಬಿಸಿಲು ದಿನಕ್ಕೆ ಎಲ್ಲಿ ಹೊರಗೆ ಹೋಗಂಗಾಗಲ್ಲ, ಹೊರಗೆ ಮನಸ್ಸು ಬರೋಂಗಿಲ್ಲ. ಹಾಗಾಗಿ ಈಗ ಟೈಮ್ 5, 5:30 ಆಗೈತೆ ನೋಡಿರಿ. ಚಹಾ ಮಾಡಿಕೊಡತ್ತೀನಿ. ನಮ್ಮ ಮನೆಯವರು, ನನ್ನ ಮಗಳು, ನಮ್ಮ ಪಪ್ಪ 2 ಸಲ ಹೋಟ್ ಹಾಕ್ಯಾರ ನೋಡಿರಿ ಅನ್ನಕತ್ತಾರ. ಹಾಗಾಗಿ ಇಲ್ಲ, 2 ಸಲ ಅಲ್ಲ, ಅವ್ರು ನಮ್ಮ ಮಾವರು ಹಾಕಿದ್ರಲ್ಲ ಹೋಟ, ಅದು ಹೋಟಿಂದು ಅವರು ಬಟ್ಟೆಗೆ ಹಾಕ್ಯಾರ ಅಂದ್ರೆ ಅವ್ರಿಗೆ ಅದು ಸೀದಾ ಒಯ್ದು ಅಲ್ಲಿ ಹೋಟಿನ ಬಲ್ಲಿ ನಿಂದ್ರಿಸ್ಯಾರ. ಅದು ಹೋಟ್ ಹಾಕನ್ ಹಂಗೆ ಕರ್ಕೊಂಬಂದಾರ. ಬಟ್ಟಿಗೆ ಏನು ಅದು ಮಸಿ ಹಚ್ತಲ್ಲ, ನಮ್ಮ ಮನೆಯವ್ರ ಕೈಗೆ ಹಚ್ಚಾರತ್ತದು. ಹಾಗಾಗಿ ನಾನು ಅವ್ರ ಪಪ್ಪ ಏನಂದ್ರು, ನಾ 2 ಸಲ ಹೋಟ್ ಹಾಕಿ ನೋಡಿ ತಂಗಿ ಅಂದರು. ಇಲ್ಲ, ಅದಕ್ಕೆ ನಮ್ಮ ಪಪ್ಪ ಮೋಸ ಮಾಡ್ತಾರೆ ನೋಡ್ರಿ ಅನ್ನಕತ್ಲು. ಇಲ್ಲ, ಅದು ಅಜ್ಜ ಹೋಟ್ ಹಾಕಿದ್ದೆಲ್ಲ ಅದು ತೋರ್ ಹಾಕ್ಯಾರ ನನಗೆ ತಂದು ಬೆಳಿಗ್ಗೆ ಚಾಯ್ ಕೊಟ್ಟಿನಿ ಎಲ್ಲರಿಗೆ. ಈಗ ಆಕಿನೇ ವಿಡಿಯೋ ಮಾಡತ್ತಾಳ ನನ್ನ ಮಗಳು. ನಮ್ಮ ಮನೆಯವ್ರು ಹಂಗೆ ಗಿರಾಕಿ ಬಂದು ಅಂತಂದು ಅಂಗಡ್ಯಾಗ ಹೋಗ್ಯಾರ. ಈಗ ನಾನು ಚಾ ಒಯ್ಯಕತ್ತೀನಿ. ತನಗೆ ಚಾ ಅಲ್ಲಿ ಹಾಕಿಟ್ಟಿನಿ, ತೊಗೊಂಡು ಬಾ ಅಂತಂದು. ನಮ್ಮ ಮಮ್ಮಿ ಎಷ್ಟು ಬೆರಿಕದ ನೋಡ್ರಿ ಅಂತಂದು ನನಗೆ ಬೈಲಿಕತ್ತಾಳ. ಈಗ ಚಾ ಒಟ್ಟರು ಕುಡೋದು. ಈಗ ನಾನು ಹೂ ಕಟ್ತೀನಿ. ಹೂ ಭಾಳ ಆತವು, ನಾವೇ ಹರ್ಕೊಳಕ್ಕೆ ಬರಂಗಿಲ್ಲ. ಮ್ಯಾಲೆ ಪತ್ರದ ಮೇಲೆ ಏರಿ ಮಾಡಿ ಹರ್ಕೋಬೇಕಾಗ್ತದೆ. ಹಂಗಾಗಿ ನಾನು ಎಷ್ಟು ನಂಗೆ ಬೇಕೋ ಅಷ್ಟು ಹರ್ಕೊಂಡು ಬಂದಿರ್ತೀನಿ. ನಾನು ಬೆಳಗ್ಗೆ ಸಂಜೆಗೆ 2 ಹೊತ್ತು ಹಾಕ್ಕೋತೀನಿ. ನಮ್ಮ ಅತ್ತಿಗೆ ಇಷ್ಟು ಕೊಡ್ತೀನಿ, ನನ್ನ ಮಗಳು ಇಷ್ಟು ಹಾಕೋತಾ ಆಯ್ತು ಅಷ್ಟು ಹರ್ಕೊಂಡು ಬಂದು ಕಟ್ತೀನಿ. ನಾ ಈ ಕೌದಿ ದಾರಾಗೆ ಕಟ್ತೀನಿ, ಯಾಕಂದ್ರೆ ದಿಪ್ಪಿರ್ತದೆ ದಾರ, ಜಲ್ದಿ ಹೂ ಕಟ್ಟಾಗಂಗಿಲ್ಲ. ಹಾಗಾಗಿ ಈಗ ಹೂ ಕಟ್ಟೋದು ನೋಡಿರಿ. ನನಗೆ ಹೂವು ಅಂದ್ರೆ ಭಾಳ ಇಷ್ಟ, ಆಲ್ರೆಡಿ ಮೊದಲೇ ಹೇಳೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.